ನಮಸ್ಕಾರ. sameer MD ಅವರು ಧರ್ಮದಲ್ಲಿ ಮುಸಲ್ಮಾನ್ ಆದ ಕಾರಣಕ್ಕೆ ಅವರಿಗೆ ಅನಿಸಿದ್ದನ್ನು ಹೇಳೋ ಅಧಿಕಾರ ಅವರಿಗೆ ಇಲ್ವಾ ಈ ದೇಶದಲ್ಲಿ? ಅಥವಾ ಕಿರಕ್ ಕೀರ್ತಿ ಬಿಗ್ ಬಾಸ್ ಸ್ಪರ್ಧಿ ಅವರು ಹಿಂದೂ ಧರ್ಮದಲ್ಲಿ ಈ ಧರ್ಮಸ್ಥಳದ ವಿಷಯದಲ್ಲಿ ಭಾಳಷ್ಟು ಒಳ್ಳೆಯ ರೀತಿಯ ವಿಡಿಯೋಗಳನ್ನು ಮಾಡಿದ್ದಾರೆ, ಅವರಿಗೆ ಹೇಳುವ ಅಧಿಕಾರ ಇಲ್ವಾ? ಹಾಗಾದರೆ ಇದೆ. ಇಬ್ಬರಿಗೂ ಇದ್ದ ಮೇಲೆ ಒಂದಿಷ್ಟು ಜನರು ಧರ್ಮವನ್ನು ಇಲ್ಲಿ ಅಡ್ಡ ಯಾಕೆ ತರ್ತಾ ಇದ್ದಾರೆ ಈ ವಿಷಯದಲ್ಲಿ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಹಾಗಾಗಿ ಈ ವಿಷಯದಲ್ಲಿ ವಿಡಿಯೋ ಮಾಡಬೇಕಾ ಬಿಡಬೇಕಾ ಅನ್ನುವಂತಹ ಗೊಂದಲದಲ್ಲಿ ನಾನು ಇದ್ದೆ. ಕೊನೆಯಲ್ಲಿ ಒಂದು ನಿರ್ಣಯ ಮಾಡಿಕೊಂಡೇ ಬಂದೆ, ಒಂದು ವಿಡಿಯೋ ಮಾಡಿಬಿಡೋಣ, ಸತ್ಯವನ್ನು ಹೇಳಲಿಕ್ಕೆ ಯಾಕೆ ಅಂಜಿಕೆ ಅಲ್ವಾ? ಹಾಗಾಗಿ ಇವತ್ತಿನ ಈ ವಿಡಿಯೋ ಧರ್ಮಸ್ಥಳದಲ್ಲಿ ಆಗಿದೆ ಅನ್ನಲಾದ ಈ ಏನು ಕೊಲೆಗಳು ಮತ್ತು ಆಪಾದನೆಗಳು ಏನಾಗಿದ್ದಾವೆ ಅದರ ಸುತ್ತಮುತ್ತ ನನಗೆ ಅನಿಸಿದ್ದನ್ನು ಹೇಳಬೇಕು ಅನ್ನೋದಕ್ಕೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಇಲ್ಲಿ ಯಾರಿಗೂ ನಾನು ಯಾವುದೇ ಜಾತಿ ಅಥವಾ ಯಾವುದೇ ಧರ್ಮಕ್ಕೆ ಏನು ವಿರೋಧವಾಗಿ ಮಾತಾಡಲಿಕ್ಕೆ ಬಂದಿಲ್ಲ. ನನ್ನ ತನದಲ್ಲಿದ್ದು ನನ್ನಲ್ಲಿ ಏನು ಅನಿಸಿಕೆಗಳಿದ್ದಾವೆ ಈ ವಿಷಯದ ಮೇಲೆ ಅದನ್ನು ನಾನು ಚರ್ಚೆಯನ್ನು ಮಾಡ್ತೇನೆ. ಜೊತೆಗೆ ಈಗಾಗಲೇ ಈ ಏನು ವಿಷಯ ಇದೆ ತನಿಖೆಯ ವಿಷಯದಲ್ಲಿರೋದ್ರಿಂದ ಬಹಳಷ್ಟು ಇದನ್ನು ಕೆದಕುವ ವಿಷಯಕ್ಕೆ ನಾನು ಹೋಗೋದಿಲ್ಲ. ಯಾರಿಗೆ ಆದರೂ ಈ ದೇಶದಲ್ಲಿ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಹಾಗಾಗಿ ಕಾನೂನು ತನ್ನ ಕೆಲಸವನ್ನು ಮಾಡ್ತಾ ಇದೆ. ಈ ಟೈಮ್ನಲ್ಲಿ ನಾವು ಮಧ್ಯದಲ್ಲಿ ಮಾತಾಡಿದ್ರೆ ಸ್ವಲ್ಪ ಅಡಚಣೆ ಅಥವಾ ಕಿರುಕುಳ ಆಗ್ಬೋದು. ಕಾನೂನಿನ ಸುವ್ಯವಸ್ಥೆಗೆ ನಾವು ಅಡಚಣೆಯನ್ನು ಅಡ್ಡು ಮಾಡಿದಂತಾಗತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಅತಿ ಕ್ಲೀನಾಗಿ ಏನು ಹೇಳಬೇಕು ಅದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಂದಿದ್ದೇನೆ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ವಿಡಿಯೋ ಸ್ಕಿಪ್ ಮಾಡಬೇಡಿ. ಒಳ್ಳೆಯ ರೀತಿಯಲ್ಲಿ ಏನು ಹೇಳಬೇಕು ಅಂತ ಅನಿಸ್ತಿದೆಯೋ ಅದನ್ನು ಅಚ್ಚುಕಟ್ಟಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಜೊತೆಗೆ ನಿಮಗೆ ಅನಿಸಿದ್ರೆ ಈ ವಿಡಿಯೋನ ನೀವು ಕೂಡ ನಿಮ್ಮ ಚಾನಲಲ್ಲೂ ಕೂಡ ಹಾಕ್ಕೊಳ್ಬೋದು, ಪರವಾಗಿಲ್ಲ. ಯಾಕಂತೇಳಂದರೆ ನಾವು ಕಾಪಿ ರೈಟ್ ಹಾಗಂತ ವ್ಯೂ ಬರಲಿ ಅನ್ನೋ ಕಾರಣಕ್ಕೋ ಮತ್ತೊಂದಕ್ಕೋ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದು ಅಲ್ಲ ಅಂತ ನೀವು ತಿಳ್ಕೊಂಡಿದ್ರೆ ಅದು ತಪ್ಪು. ನಾವೂ ಯೂಟ್ಯೂಬರ್, ನಮಗೂ ವ್ಯೂ ಬರಬೇಕು ಅಂತಾನೆ. ಆದರೆ ವ್ಯೂ ಬರಬೇಕು ಅನ್ನುವ ಕಾರಣಕ್ಕೆ ಸುಳ್ಳನ್ನು ಮತ್ತೊಂದನ್ನು ಎತ್ತಿ ಎತ್ತಿ ಹೇಳಿ ಅದಕ್ಕೆ ವ್ಯೂ ತಗೊಳ್ಬೇಕು ಅನ್ನುವ ಅಭ್ಯಾಸ ನನಗಿಲ್ಲ. ಏನಿದೆಯೋ ಅದನ್ನು ಅಚ್ಚುಕಟ್ಟಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ನಾನು Kannada kasturi. ನೀವೆಲ್ಲ ಹೇಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ತಿಳ್ಕೊಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಬನ್ನಿ.
ಇಲ್ಲಿ ಜಾತಿ ಧರ್ಮ ಯಾಕೆ ಅಡ್ಡ ಬರ್ತಿದೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ನಾನು ಮೊದಲೇ ಹೇಳಿದ ಹಾಗೆ sameer md ಅವರು ಜಾತಿಯಲ್ಲಿ ಮುಸಲ್ಮಾನರ ಆದ ಕಾರಣ ಯಾವುದೋ ಒಂದು ಜಾಗದಲ್ಲಿ ಅಪರಾಧ ಆಗಿದೆ, ಇಲ್ಲಿ ತನಿಖೆ ಆಗಬೇಕು, ಇದು ಒಳ್ಳೆಯ ವಿಷಯಕ್ಕೆ ಆಗಿರೋದಲ್ಲ, ಕೆಟ್ಟ ವಿಷಯದಲ್ಲಾಗಿದೆ, ಹಾಗಾಗಿ ಇದನ್ನು ತನಿಖೆಯನ್ನು ಮಾಡಬೇಕು ನೀವು ಅನ್ನೋದನ್ನು ಎತ್ತಿ ಎತ್ತಿ ತೋರಿಸೋದ್ರಿಂದ ಯಾರಿಗೆ ಅಪಮಾನ ಆಗತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಅದೇ ರೀತಿ ಕೀರ್ತಿಯವರು ಕೂಡ ಸಾಮಾಜಿಕವಾಗಿ ಬಹಳಷ್ಟು ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ, ಅದೂ ಕೂಡ ಒಂದು ಲೆಕ್ಕದಲ್ಲಿ ಒಳ್ಳೆಯದೇ. ಆದರೆ ಇಲ್ಲಿ ಜಾತಿಯನ್ನು ಯಾಕೆ ತಗೊಂಡು ಬರ್ತಿದ್ದೀರಿ? ನಾನು ಪದೇ ಪದೇ ಇದನ್ನು ಕೇಳ್ತಿರೋದು, ನನ್ನ ದೇಶದ ಕಾನೂನಿನಲ್ಲಿ ಯಾವ ವ್ಯವಸ್ಥೆ ಇದೆ ಅಂದರೆ ಯಾರಿಗೆ ಏನು ಅನಿಸುತ್ತೋ, ಅಂದರೆ ಇದರಲ್ಲಿ ಏನಾದರೂ ಸತ್ಯ ಇದ್ದರೆ ಅಥವಾ ಯಾರಲ್ಲೇ ಒಂದು ಅಪರಾಧ ಆಗಿದ್ದರೆ ಮತ್ತೊಂದು ಇನ್ನೇನೇನು ಅದರಲ್ಲಿ ಏನಾದರೂ ಇದ್ದರೆ ಕಾನೂನಾತ್ಮಕವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಇದ್ಕೊಂಡು ನಾವು ಅದನ್ನು ಹೇಳ್ಬೋದು. ಹೇಳಿದಾಗ ಅದರ ಪ್ರೂಫ್ ಮತ್ತು ಸಾಕ್ಷಿಗಳಿದ್ದರೆ ಅದನ್ನು ಕೊಟ್ಟು ಈ ರೀತಿಯಾಗಿದೆ ತನಿಖೆ ಮಾಡಿ ಅಂತಾನೂ ಕೂಡ ನಾವು ಹೇಳ್ಬೋದು. ಅದರಲ್ಲಿ ಮುಸಲ್ಮಾನ್, ಹಿಂದೂ ಅಥವಾ ಕ್ರೈಸ್ತ ಮತ್ತೊಂದು ಇನ್ನೊಂದು ಯಾವುದೋ ಧರ್ಮ, ಆ ಧರ್ಮದ ಜನರು ತಮ್ಮ ಜಾತಿಯನ್ನು ನೋಡಿಕೊಂಡು ಸತ್ಯ ಹೇಳಬೇಕು ಅನ್ನೋದನ್ನು ಎಲ್ಲಿ ಬರೆದಿಲ್ಲ. ಹಾಗಾಗಿ ಯಾರಾದರೂ ತಮ್ಮ ಸತ್ಯ ಇದ್ದರೆ ಅದನ್ನು ಹೇಳ್ಬೋದು. ಆದರೆ ಒಂದಿಷ್ಟು ಜನ ಹಿಂದೂ ಬಾಂಧವರು sameer MD ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಅದು ಯಾಕೆ ಅಂತೇಳಂದರೆ, ಅವರು ಜಾತಿಯಲ್ಲಿ ಮುಸಲ್ಮಾನರಾಗಿದ್ದಕ್ಕೆ ಹಿಂದೂ ಧರ್ಮವನ್ನು ಒಡಿಲಿಕ್ಕೆ ಶುರು ಮಾಡ್ತಿದ್ದಾರೆ ಅನ್ನುವಂಥ ಆಪಾದನೆಯನ್ನು ಹಾಕ್ತಿದ್ದಾರೆ. ನಾನು ಅವರಲ್ಲಿ ಒಂದು ಕಳಕಳಿಯನ್ನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಯಾರು ಹಿಂದೂ ಧರ್ಮವನ್ನು ಒಡಿತಾ ಇದ್ದಾರೆ ಮುಸಲ್ಮಾನರು ಬಂದು, ಅಥವಾ sameer MD ಅವರು ಬಂದು ಹುಳವನ್ನು ಬಿಡ್ತಿದ್ದಾರೆ ಅಥವಾ ತಲೆಯಲ್ಲಿ ಅನ್ನೋರಿಗೆ ಒಂದು ಕಿವಿ ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರೋ ಏರಾಗೇರ ಒಬ್ಬರು ಯಾರೋ ಬಂದು ಹಿಂದೂ ಧರ್ಮವನ್ನು ಒಡೆದು ಚೂರು ಚೂರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಪುರಾತನ ಕಾಲದಿಂದ ಬಂದಂಥ ಧರ್ಮ. ಇದಕ್ಕೆ ನೀವು ಎಣಿಸ್ತಾ ಹೋದರೆ ದಿನಗಳು ಸಾಕಾಗೋದಿಲ್ಲ. ಆ ಲೆಕ್ಕದಲ್ಲಿ ಇದರಲ್ಲಿ ಡೀಟೇಲನ್ನು ಕೊಡ್ಬೋದು, ಸಾಕ್ಷಿಗಳನ್ನು ಕೊಡ್ಬೋದು. ಇದು ಇವತ್ತು ಯಾರೋ ಬಂದರು, ಅವರು ಮುರಿದು ಹಾಕಿಬಿಟ್ರು ಅಥವಾ ಅವರು ಹುಳ ಬಿಟ್ಟರು ಅನ್ನೋ ಮಾತ್ರಕ್ಕೆ ಒಡೆದೋಗತ್ತೆ, ಹಿಂದೂ ಧರ್ಮ ಛಿದ್ರ ಛಿದ್ರ ಆಗತ್ತೆ ಅಥವಾ ಹಿಂದೂ ಧರ್ಮದ ಮೇಲೆ ಭಾವನೆ ಕಮ್ಮಿ ಆಗತ್ತೆ ಅನ್ನೋರು ಸುಳ್ಳು. ಹಾಗಂತ ಮುಸಲ್ಮಾನ ಆದ ಮಾತ್ರಕ್ಕೆ ಸತ್ಯ ಹೇಳಬಾರ್ದು ಅನ್ನೋದು ಕೂಡ ಅಷ್ಟೇ ಕೆಟ್ಟದ್ದು. ಅಧಿಕಾರ ಇದೆ, ಅವರು ಹೇಳಿದ್ದಾರೆ. ಅವರನ್ನು ಬಹಳಷ್ಟು ಜನ ಟಾರ್ಗೆಟ್ ಮಾಡ್ತಿದ್ದಾರೆ. ಅವರ ಜೊತೆಯಲ್ಲಿ girish mattannavar, ಮತ್ತೊಬ್ಬರು ಇನ್ನೊಬ್ಬರು ಅವರು ಇದ್ದಾರೆ, ಅವರನ್ನು ಕೂಡ ಭಾಳಷ್ಟು ಟಾರ್ಗೆಟ್ ಮಾಡ್ತಿದ್ದಾರೆ. ಮಾಡಲಿ, ಸತ್ಯ ಅಸತ್ಯಗಳು ಬರಬೇಕು. ಸೋಷಿಯಲ್ ಮೀಡಿಯಾ ಬಹಳ ಬೆಳೆದಿದೆ ಈಗ, ಹಾಗಾಗಿ ಒಂದು ವಿಡಿಯೋ ಬರ್ತಿದ್ದಾಗೆ ಅದರ ಸಪೋರ್ಟಿಗೆ ನೂರಾರು ವಿಡಿಯೋಗಳು ಬರ್ತಿದ್ದಾವೆ. ಆದರೆ ನಾನು ಹೇಳೋದು, ನ್ಯಾಯಯುತವಾಗಿ ಕಾನೂನಿನಲ್ಲಿ ಅದರ ತನಿಖೆ ನಡೆಯುತ್ತಿರುವಾಗ ಇವರು ಸರಿ, ಇವರು ತಪ್ಪು, ಅಥವಾ ಒಂದಿಷ್ಟು ಪಂಗಡ ಏನಿದೆ ಹಿಂದೂ ವರ್ಗದಲ್ಲಿ, ಇಲ್ಲ ಧರ್ಮಸ್ಥಳದ ಏನು ದೇವಸ್ಥಾನ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಅದನ್ನು ನಡೆಸಿಕೊಳ್ಳುವಂಥ ಧರ್ಮಗುರುಗಳಿದ್ದಾರೆ, ಅವರು ಸತ್ಯವಂತರು, ಅವರು ಯಾವುದು ತಪ್ಪೇ ಮಾಡಿಲ್ಲ ಅಂತ ಹಿಂದೂ ಜನರಲ್ಲೇ ಸರ್ಟಿಫಿಕೇಟ್ ಕೊಟ್ಟ ಹಾಗೆ ಡೀಟೇಲ್ ಗೊತ್ತಾಗ್ತಿದೆ. ಅದೇ ರೀತಿ ಅಲ್ಲ ಅನ್ನುವರು ಕೂಡ ಒಂದಿಷ್ಟು ಜನ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ರೀತಿಯ ಅಪ್ಪಣೆಗಳು ಬರ್ತಾ ಇರ್ಬೋದು, ಇಲ್ಲ ಅಂತಲ್ಲ. ಆದರೆ ನೀವೇ ಯಾಕೆ ಸುಪ್ರೀಂ ಕೋರ್ಟ್ ಆಗ್ತಾ ಇದ್ದೀರಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಒಂದಿಷ್ಟು ಜನ ತಪ್ಪೇ ಅಲ್ಲ, ಹಿಂದೂ ಧರ್ಮವನ್ನು ಮುಟ್ಟೋ ಹಾಗೇ ಇಲ್ಲ, ಹಿಂದೂ ಧರ್ಮದಲ್ಲಿದ್ದವರೆಲ್ಲ ಸತ್ಯವಂತರೇ, ಒಳ್ಳೆ ಸುಳ್ಳೇ ಹೇಳೋದಿಲ್ಲ ಅನ್ನುವಂತಹ ವಿಚಾರಣೆಯನ್ನು ತಲೆಯಲ್ಲಿ ತುರುಕಿಕೊಂಡಂತಿದೆ. ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಅನ್ನೋ ಹೆಸರಿದೆ ಅಂದ ಮಾತ್ರಕ್ಕೆ, ಅಥವಾ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಅಮ್ಮ ಇವರೆಲ್ಲರೂ ಸ್ಥಾನವನ್ನು ಪಡೆದಿದ್ದಾರೆ ಅಂದ ಮಾತ್ರಕ್ಕೆ ಧರ್ಮಸ್ಥಳದಲ್ಲಿದ್ದವರೆಲ್ಲರೂ ಸತ್ಯವಂತರಾಗಿರಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಊರು, ಅದಕ್ಕೆ ಧರ್ಮ ಸಿಕ್ಕಿದೆ, ಅಲ್ಲಿ ಧರ್ಮ ಇದೆ ಅನ್ನೋದಕ್ಕೆ ಧರ್ಮಸ್ಥಳ ಅಂತ ಹೆಸರು ಬಂದಿರ್ಬೋದು. ಆದರೆ ಅಲ್ಲಿ ನೀವು ತಿಳಿದಷ್ಟು ಸತ್ಯ ಇಲ್ಲ. ನಾನು ಕಣ್ಣಾರೆ ಕಂಡಂತಹ ನಾಲ್ಕು ವಿಷಯಗಳನ್ನು ಕೂಡ ನಿಮಗೆ ಬೇಕಾದರೆ ಹೇಳಬಲ್ಲೆ. ಧರ್ಮಸ್ಥಳದ ದೇವಸ್ಥಾನದ ಒಳಗಡೆಗೆ ಹೋದರೆ ಪ್ರಸಾದ ಕೊಡುವ ಏನು ಪೂಜಾರಿಗಳಿದ್ದಾರೆ, ಅವರೂ ಕೂಡ ಅಲ್ಲಿ ದುಡ್ಡಿಗೋಸ್ಕರ ಜಗಳವನ್ನು ಮಾಡ್ತಾರೆ. ಇದು ನನ್ನ ಕಣ್ಣಲ್ಲಿ ಕಂಡಂಥ ದೃಶ್ಯ. ಹಾಗಂತ ಇದು ಸರ್ವೇ ಸಾಮಾನ್ಯ, ಎಲ್ಲ ಬದಿಗೂ ಕಿರಿಕಿರಿ ಆಗ್ತಿರತ್ತೆ, ಯಾವ ಧರ್ಮದಲ್ಲಿಲ್ಲ ಹೇಳಿ. ಹಾಗೆ ನಾನು ನಿಮಗೆ ಹೇಳೋದು ಒಂದು ಸಣ್ಣ ಡೀಟೇಲ್ನ ಮುಖಾಂತರ ಹೇಳ್ತಾ ಇದ್ದೇನೆ. ಏನಂತ ಅಂದರೆ, ಹಿಂದೂ ಧರ್ಮ ಅಥವಾ ಹಿಂದೂ ದೇವಸ್ಥಾನ ಇದ್ದ ಮಾತ್ರಕ್ಕೆ ಅಲ್ಲಿದ್ದವರೆಲ್ಲರೂ ಸಾಧು ಸಂತರು, ಒಳ್ಳೆಯವರು, ಯಾವ ತಪ್ಪನೇ ಮಾಡ್ತಾ ಇದ್ದವರು ಅನ್ನುವಂತಹ ವಿಡಿಯೋಗಳನ್ನು ಮಾಡಿ ನೀವು ಅಪ್ಲೋಡ್ ಮಾಡ್ತಾ ಇದ್ದೀರಿ ನಿಮ್ಮ ನಿಮ್ಮ ಚಾನಲ್ನಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ. ಇದೆಷ್ಟು ಸರಿ? ಹಾಗಂತ sameer md ಅವರೇ ಮಾಡಿದ್ದು ಸರಿ ಅನ್ನುವಂತಹ ಪರಿಸ್ಥಿತಿಯಲ್ಲೂ ನಾವಿಲ್ಲ. ಅವರು ಹೇಳಿರೋದೇ 100% ಸರಿ ಅನ್ನುವಂತಹ ಈಗಿನ ವಾತಾವರಣಕ್ಕೆ ಇದೇ ನಿಜ ಆಗಿದೆ ಅನ್ನುವಂತಹ ಹೇಳೋ ಪರಿಸ್ಥಿತಿ ನಮ್ಮ ಹತ್ರನೂ ಇಲ್ಲ. ಆದರೆ ಇದನ್ನು ನಾನು ಒಪ್ತೇನೆ. ದೇಶದ ಕಾನೂನು ನಮಗೆಲ್ಲರಿಗೂ ಒಂದು ಸಂವಿಧಾನ ಕೊಟ್ಟ ಹಕ್ಕಿದೆ. ಆ ಪ್ರಮಾಣದಲ್ಲಿ ತನಿಖೆಯಾಗಿ ಏನು ನಿರ್ಣಯ ಅಂತ ಬರುತ್ತೆ, ಆ ನಿರ್ಣಯಕ್ಕೆ ನಾವು ತಲೆಬಾಗಲೇಬೇಕು. ಆ ನಿರ್ಣಯ ಬರುವಕ್ಕಿಂತ ಮೊದಲೇ ಅವರು ಸತ್ಯವಂತರು, ಇವರು ಸತ್ಯವಂತರಲ್ಲ, ಅವ್ರ ಜಾತಿ ಧರ್ಮ ಮುಸ್ಲ್ಮಾನ್ ಆಗಿದ್ದಕ್ಕೆ ಅವೇನೋ ಹೇಳ್ತಿದ್ದಾನೆ, ಅವನು ಈ ದೇಶದವನೇ ಅಲ್ಲ, ಹಾಗೆ ಹೀಗೆ ಅಂತ ಮಾತಾಡುವಂಥವ್ರು ಎಷ್ಟೋ ಜನರಿಗೆ ನಾನು ಕಿವಿ ಮಾತು ಹೇಳ್ತಾ ಇದ್ದೇನೆ. ಈಗ ಹಿಂದೂ ಧರ್ಮದವರು ಮುಸಲ್ಮಾನರ ಪರವಾಗಿ ಎಷ್ಟೋ ಜನರ ವಿಷಯದಲ್ಲಿ ಮೂಗು ತೋರಿಸ್ತಾರೆ, ಅದರ ಬಗ್ಗೆ ಯಾರು ಯಾಕೆ ಮಾತಾಡೋದಿಲ್ಲ?
ಇನ್ನೊಂದು ವಿಷಯದಲ್ಲಿ sameer md ಅವರು ಇದೇ ಫಸ್ಟು ಈ ವಿಡಿಯೋ ಮುಖಾಂತರ ನಮಗೆ ಗೊತ್ತಾಗಿರೋದು, ಅಂದರೆ ಬಂದಿರೋದು. ಆದರೆ ಅವರದ್ದೇ ಧರ್ಮದಲ್ಲಿ ಭಾಳಷ್ಟು ವಿಚಾರಗಳು ಎತ್ತಿ ಹಿಡಿಯುವಂಥದ್ದು ಬಾಕಿ ಇದೆ. ಅವರು ಮನಸ್ಸು ಮಾಡಿದ್ರೆ ಅವರದೇ ಧರ್ಮದಲ್ಲಿ ನೂರಾರು ವಿಷಯಗಳನ್ನು ಎತ್ತಿ ಹಿಡಿದು ಹೇಳ್ಬೋದು, ತೋರಿಸ್ಬೋದು ಜಗತ್ತಿಗೆ, ಹೀಗೆ ಈ ಥರ ಆಗ್ತಾ ಇದೆ, ನೀವು ಹಿಂಗಿಂಗೆ ನಮ್ಮ ಧರ್ಮದಲ್ಲಿ ಈ ಥರ ಆಗ್ತಾ ಇದೆ ಅಂತ. ಅದು ಮುಂದೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಈಗಂತೂ ಇಲ್ಲಿವರೆಗೂ ಮಾಡಿಲ್ಲ. ಹಾಗಾಗಿ ಅವರ ಮೇಲೆ ಆಪಾದನೆ ಬರ್ತಾ ಇದೆ, ಹಿಂದೂ ಧರ್ಮವನ್ನೇ ಟಾರ್ಗೆಟ್ ಮಾಡಿ ವಿಡಿಯೋಗಳನ್ನು ಮಾಡ್ತಾರೆ ಅನ್ನುವಂತಹ ವಿಷಯಗಳನ್ನು. ಆದರೆ ಅವರೇ ಒಂದು ವಿಡಿಯೋದಲ್ಲಿ ಹೇಳಿದ ಹಾಗೆ ನಾನು ರಾಮಾಯಣ ಮಹಾಭಾರತವನ್ನು ಓದಿಕೊಂಡಿದ್ದೇನೆ, ತಿಳಿದುಕೊಂಡಿದ್ದೇನೆ, ಅದರ ಬಗ್ಗೆ ಸರ್ವಜ್ಞಾನವನ್ನು ತಿಳ್ಕೊಂಡು ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ. ಪ್ರತಿಯೊಂದು ನನಗೆ ದೇವರ ಬಗ್ಗೆ ಗೊತ್ತು. ಹಾಗಾಗಿ ಈ ವಿಡಿಯೋಗಳನ್ನು ನಾನು ಅಷ್ಟು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಒಂದಿಷ್ಟು ಜನರು ಏನಂತೀವಿ ನಾವು ಧರ್ಮಗುರುಗಳು ಹಾಗೆ ಹೀಗೆ ಅಂತ. ಆದರೆ ನನ್ನ ಹತ್ರ ಒಂದು ಪೋಸ್ಟ್ ಇದೆ, ನಿಮಗೆ ತೋರಿಸ್ತೀನಿ. ಇಲ್ಲಿ ಯಾರದು ಹರ್ಷೇಂದ್ರ ಕುಮಾರ್ ಅಂತ ತಮ್ಮ ಇವರು, ನಾನು ವಾರ್ಷಿಕ ಆದಾಯ 1200 ರೂಪಾಯಿ ಮಾತ್ರ ಅಂತದೇನೋ ಪೋಸ್ಟ್ ಇದೆ ಇದು. ಇದರ ಏನಿದು ಗ್ಯಾರಂಟಿ ಏನು ಅನ್ನೋದಕ್ಕೆ ನನ್ನ, ಅಂದರೆ ಈ ಪೋಸ್ಟ್ ಎಲ್ಲಿಂದ ಬಂದಿತ್ತು ಅನ್ನೋ ಕಾರಣಕ್ಕೆ ನನ್ನ ಹತ್ರ ಅದು ಯಾವ ಇದರಿಂದ ಬಂದಿತ್ತು ಅನ್ನೋದು ನನ್ನ ಹತ್ರ ಇದೆ. ನಾನು ಬಯೋದಲ್ಲಿ ಹಾಕಿರ್ತೀನಿ, ಬೇಕಾದರೆ ನೋಡ್ಬೋದು. ಇದು ಬರೆದಿರೋದು, ಆದರೆ ಇದರಲ್ಲಿ ಒಂದಿಷ್ಟು ಸತ್ಯಾಂಶಗಳಿದ್ದಾವೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ. ಇದರಲ್ಲಿ ಬರೆದಿದೆ, ಆದಾಯ ಇರುವ ಕಡುಬಡವ ನಾನು, ಸ್ವಯಂ ಚಿತ್ತ ಪಿತ್ರಾರ್ಜಿತ ಆಸ್ತಿ ಯಾವುದೂ ಇಲ್ಲ. ಮೈಸೂರು ಭೂಮಿ ಮಂಜೂರಾತಿ ಕಾಯ್ದೆ 1969ರ ಕೆಳಗೆ ನಾನು 7 ಎಕರೆ 7.59 ಎಕರೆ ಸರ್ಕಾರಿ ಭೂಮಿ ಪಡೆದಿದ್ದೇನೆ ಅಂತ ಹರ್ಷೇಂದ್ರ ಕುಮಾರ್ ಅವರು ಹೇಳ್ತಾರೆ. ಅದೇ ರೀತಿ ಕೂಡು ಕುಟುಂಬ ನಮ್ಮದು, ನಮಗೆ ಈ ಹಿಂದೆ 4671 ಎಕರೆ ಭೂಮಿ ಇತ್ತು. ಭೂ ಸುಧಾರಣಾ ಕಾಯ್ದೆ ಜಾರಿಯಾದ ನಂತರ ನಮ್ಮ ಬಳಿಗೆ ಈಗ 1050 ಎಕರೆ ಭೂಮಿ ಮಾತ್ರ ಉಳಿದಿದೆ ಅಂತ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾ ಇದ್ದಾರೆ. ಈ ಫೋಟೋದಲ್ಲಿ ಹರ್ಷೇಂದ್ರ ಎಂಬುವವರು ಸಾವಿರಾರು ಎಕರೆ ಸ್ವಂತ ಭೂಮಿ ಇದ್ದರೂ ಭೂರಹಿತ ಬಡವ ಎಂದು ಸುಳ್ಳು ಹೇಳಿ 7.59 ಎಕರೆ ಭೂಮಿ ಸರ್ಕಾರಿ ಭೂಮಿಯನ್ನು ಕಬಳಿಸಿದ್ದಾರೆ ಅನ್ನೋದು ಪುತ್ತೂರಿನ AC ನ್ಯಾಯಾಲಯ ಹೇಳ್ತಾ ಇದೆ. ಅದೇ ರೀತಿ ಆರೋಪಿ ಹರ್ಷೇಂದ್ರ ಅಕ್ರಮವಾಗಿ ಭೂಕಬಳಿಕೆ ಕೃತ್ಯ ಎಸಗಿರುವುದು ಸ್ಪಷ್ಟವಾಗಿದೆ, ಕೊಟ್ಟ ಭೂಮಿಯನ್ನು ತಕ್ಷಣ ಹಿಂದೆ ಪಡೆಯಿರಿ ಅಂತ ಹೈಕೋರ್ಟ್ ತೀರ್ಪು ಕೂಡ ಕೊಟ್ಟಿದೆ. ಇದನ್ನು ಒಂದು ವೆಬ್ಸೈಟ್ನಲ್ಲಿ ನಾನು ತಗೊಂಡಿದ್ದೀನಿ. ಆ ವೆಬ್ಸೈಟ್ ಲಿಂಕನ್ನು ಬೇಕಾದರೆ ನಿಮಗೆ ಕೆಳಗಡೆಗೆ ಇಟ್ಟಿರ್ತೀನಿ, ನೀವು ಅದನ್ನು ಹೋಗಿ ನೋಡ್ಕೊಳ್ಬೋದು. ಅಂದಮೇಲೆ ಎಲ್ಲರೂ ಸಾಚಾ ಸಾಚಾ ಅಂತ ಹೇಳ್ತಾರೆ. ಈ ಜಗತ್ತಿನಲ್ಲಿ ಯಾರೂ ಸಾಚಾ ಇಲ್ಲ, ಅದು ನನ್ನನ್ನು ಸೇರಿ ನಾನು ಹೇಳೋದು. ಈಗ ನಾನಿಲ್ಲಿ ವಿಡಿಯೋ ಮಾಡಲಿಕ್ಕೆ ಬಂದಿದ್ದೀನಿ ಅಂದ ಮಾತ್ರದ ಇದರಲ್ಲಿ ಏನಾದರೂ ನನಗೂ ಒಂದು ವ್ಯೂ ಬರುತ್ತೆ, ಒಂದಿಷ್ಟು ಪೇಮೆಂಟ್ ಬರುತ್ತೆ ಅಂತಲೇ ನಾನು ಬಂದಿರೋದು. ಹಾಗಂತ ಸುಳ್ಳು ಹೇಳ್ತಾ ಇಲ್ಲ, ನಿಜ ಹೇಳ್ತಾ ಇದ್ದೀನಿ ಅಷ್ಟೇ. ಬೇರೆಯವರಲ್ಲಿ ನನ್ನಲ್ಲಿ ಏನು ಬದಲಾವಣೆ ಇದೆ ಅಂತ ಹೇಳಂದರೆ ನಾನು ಹೇಳಬೇಕಾಗಿರೋದು ಇಷ್ಟು ಹೇಳ್ಬೋದು. ನಾನೇನು ಹೇಳ್ತಿದ್ದೀನಿ, ಇದನ್ನು ಇರೋದನ್ನು ಇದ್ದದ್ರಾಗಿ ಹೇಳ್ತಿದ್ದೀನಿ.
sowjanya case ಜೊತೆಯಲ್ಲಿ ಈಗೇನು 452 ಏನೋ 500 ಕೇಸುಗಳಿದ್ದಾವೆ, ಅವೆಲ್ಲವೂ ಹೊರಗಡೆ ಬರ್ತಾವೆ ಅಂತ ಅನಾಮಿಕ ವ್ಯಕ್ತಿ ಏನು ಬಂದಿದ್ದಾನೆ ಹೇಳ್ಕೊಂಡು ಅವನು ತನಿಖೆ ಮಾಡಿದಾಗ ಏನು ನಿಜಾಂಶ ಅಂತ ಗೊತ್ತಾಗತ್ತೆ. ಹಾಲಿಗೆ ಹಾಲು, ನೀರಿಗೆ ನೀರು ಆಗತ್ತೆ. ಯಾಕೆ ಸಾಮಾನ್ಯ ಮನುಷ್ಯರು ದೇಶದ ಕಾನೂನನ್ನು ಬಿಟ್ಟು ಇವನು ಹಿಂದೂ, ಇವನು ಮುಸ್ಲಿಮಾನು, ಅವನು ಹೇಳಿದ್ದೆ ಸುಳ್ಳು, ಇವನು ಹೇಳಿದ್ದೆ ಕರೆ, ಇವನು ಹೇಳಿದ್ದೆ ಸರಿ, ಅವನು ಹೇಳಿದ್ದೆ ಸುಳ್ಳು ಅನ್ನುವಂತಹ ವಿಷಯಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದೀರಿ, ನನಗೆ ಗೊತ್ತಿಲ್ಲ. ನಾನು ಧರ್ಮಸ್ಥಳದ ಅಭಿಮಾನಿ ಅಂತ ಒಂದಿಷ್ಟು ಫೋಟೋಗಳು ಬರ್ತಾವೆ. ಯಾಕೆ ನಾವಲ್ವಾ? ನಾವೂ ಧರ್ಮಸ್ಥಳದ ಅಭಿಮಾನಿನೇ, ನಾನು ಮಂಜುನಾಥ ಸ್ವಾಮಿಯೇ ಅಭಿಮಾನಿನೇ ಅಥವಾ ಭಕ್ತನೇ. ನೀವೊಬ್ಬರೇ ಆಗಿರಲಿಕ್ಕಿಲ್ಲ. ಹಾಗಂತ ನಿಜಾನೂ ಕೂಡ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ನೀವು ಇದನ್ನು ತಿಳ್ಕೋಬಾರ್ದು? ಇಲ್ಲಿಯವರೆಗೆ ಸತ್ಯತನ ಇತ್ತು. ಒಂದು ಬಾಳೆಹಣ್ಣಿಗೆ ಅಣ್ಣಪ್ಪ ಸ್ವಾಮಿ ಒಂದು ಬಾಳೆಹಣ್ಣಿನ ಪ್ರಸಾದಕ್ಕೆ ಅಲ್ಲಿ ಧರ್ಮ ಇದೆ ಅಂತ ಹುಡ್ಕೊಂಡು ಸ್ಥಾಪಿತನಾಗಿದ್ದಾನೆ. ಮಂಜುನಾಥ ಸ್ವಾಮಿಯನ್ನು ಸ್ಥಾಪಿತ ಮಾಡಿದ್ದಾರೆ ಯಾರು? ಅಣ್ಣಪ್ಪ ಸ್ವಾಮಿ. ಇದು ಹಿಸ್ಟ್ರಿಯಲ್ಲಿದೆ. ಅಣ್ಣಪ್ಪ ಸ್ವಾಮಿ ಹಸುವು ಅಂತ ಹೇಳಿ ಮಾರುವೇಷದಲ್ಲಿ ಒಬ್ಬರ ಹತ್ರ ಮಂಜಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗಡೆರ ಏನು ಪರಿವಾರ ಇತ್ತು ಹಿಂದಿಂದು, ರತ್ನವರ್ಮ ಹೆಗಡೆ ಅಂತ ಕಾಣುತ್ತೆ. ಅವರ ಹೆಂಡತಿಗೆ ದೇವರ ಹತ್ರ ಪ್ರಸಾದವನ್ನು ತಗೊಂಡು ರತ್ನವರ್ಮ ಹೆಗಡೆ ಅವರಿಗೆ ಆರಾಮಿರೋದಿಲ್ಲ, ಅವರಿಗೆ ಈ ಹಣ್ಣನ್ನು ತಿನ್ನಿಸಿದ್ರೆ ಕಮ್ಮಿ ಆಗುತ್ತೆ, ತಗೊಂಡು ಹೋಗು ಅಂತ ಕೊಟ್ಟು ಕಳಿಸ್ತಿರ್ತಾರೆ. ಅದನ್ನು ತಗೊಂಡು ಬರುತ್ತಿರ್ಬೇಕಾದ್ರೆ ಅಣ್ಣಪ್ಪ ಸ್ವಾಮಿ ಅಡ್ಡಾಕ್ತಾರೆ. ಇವರಿಗೆ ಕೇಳ್ತಾರೆ, ನನಗೆ ಭಾಳ ಹಸುವಾಗಿದೆ, ಏನಾದರೂ ಇದ್ದರೆ ಕೊಡಿ, ತಿನ್ನಬೇಕು ಅಂತ. ಆ ಟೈಮ್ನಲ್ಲಿ ನನ್ನ ಹತ್ರ ಏನೂ ಇಲ್ಲಪ್ಪ, ಇದೊಂದು ಬಾಳೆಹಣ್ಣು ಬಿಟ್ಟರೆ ಅಂತ ಹೇಳಿದಾಗ ನನಗೆ ಅದೇ ಬಾಳೆಹಣ್ಣನ್ನೇ ಕೊಡಿ ಅಂತ ಕೇಳ್ತಾರೆ. ಇದು ಗೊತ್ತಿರುತ್ತೆ ಅಣ್ಣಪ್ಪ ಸ್ವಾಮಿಗೆ, ಈ ಬಾಳೆಹಣ್ಣನ್ನು ಯಾಕೆ ತಗೊಂಡು ಹೋಗ್ತಿದ್ದಾರೆ ಇವರು ಅಂತ. ಆ ಬಾಳೆಹಣ್ಣನ್ನು ಕೊಡಲಿಕ್ಕೆ ಫಸ್ಟಿಗೆ ವಿರೋಧ ಮಾಡ್ತಾರೆ ಅಮ್ಮ. ಯಾಕಂತೇಳಂದರೆ ಇದು ನನ್ನ ಗಂಡನ ಆರೋಗ್ಯಕ್ಕೆ ತಗೊಂಡು ಹೋಗ್ತಾ ಇರೋದು ನಾನು ಅಂತ. ಆದ್ರೂ ಈ ಮಗುವಿನ ಹೊಟ್ಟೆ ತುಂಬಿದ್ರೆ ಅಷ್ಟೇ ಸಾಕು, ನನ್ನ ಗಂಡನ ಜೀವನಕ್ಕೆ ಏನಾದರೂ ದಾರಿ ಆಗತ್ತೆ ಬಿಡಿ ಅನ್ನುವ ಕಾರಣಕ್ಕೆ ಆ ಬಾಳೆಹಣ್ಣನ್ನು ಅಣ್ಣಪ್ಪ ಸ್ವಾಮಿಗೆ ತಿನ್ನಲಿಕ್ಕೆ ಕೊಡ್ತಾರೆ ಅಮ್ಮ. ಆ ಬಾಳೆಹಣ್ಣನ್ನು ತಿಂದ ಆದ ಮೇಲೆ ಅವರಿಗೆ ಅನಿಸುತ್ತೆ, ಅಣ್ಣಪ್ಪ ಸ್ವಾಮಿಗೆ ಅನಿಸುತ್ತೆ, ಇಲ್ಲಿ ಧರ್ಮ ಇದೆ, ಈ ಧರ್ಮ ಇಷ್ಟು ತಮ್ಮ ಗಂಡನ ಜೀವಕ್ಕಿಂತ ಪಣತೊಟ್ಟು ಇವರು ನನಗೆ ಈ ಹಣ್ಣನ್ನು ಕೊಟ್ಟಿದ್ದಾರೆ ಅಂದಮೇಲೆ ಇಲ್ಲಿ ಧರ್ಮ ಇದೆ, ಇಲ್ಲಿ ಅಣ್ಣ ಮಂಜುನಾಥ ಸ್ವಾಮಿಗೆ ನೆಲೆಸುವಂತಹ ಜಾಗ ಇದೆ, ಇವತ್ತಿಂದ ಇದು ಧರ್ಮಸ್ಥಳ ಆಗಲಿ ಅನ್ನೋ ಕಾರಣಕ್ಕೆ ಆ ಟೈಮ್ನಲ್ಲಿ ಇಲ್ಲಿ ಧರ್ಮಸ್ಥಳ ಆಗಿದೆ. ಅದೇ ಮನೆಯನ್ನು ಅವರು ಅಲ್ಲಿ ಬಿಟ್ಕೊಟ್ಟಿದ್ದಾರೆ. ಇದೆಲ್ಲವೂ ಒಪ್ಪುವಂಥದ್ದೇ, ಇದು ಹಿಸ್ಟ್ರಿಯಲ್ಲಿದೆ. ಆದರೆ ಇವತ್ತು ನೀವು ಹೋಗಿ ಅಲ್ಲಿ ಒಂದು ಬಾಳೆಹಣ್ಣಿನ ರೇಟ್ ಕೇಳಿದರೆ 25 ರೂಪಾಯಿ ಕೆಳಗೆ ಯಾರೂ ನಿಮಗೆ ಒಂದು ಬಾಳೆಹಣ್ಣು ಕೊಡೋದಿಲ್ಲ. ಇದು ನಾನು ಸ್ವಂತ ಅನುಭವ. ಒಂದು ಬಾರಿ ಬಾಳೆಹಣ್ಣನ್ನು ಕೇಳಿದ್ದೀನಿ, 25 ರೂಪಾಯಿ ಒಂದು ಸಿಂಗಲ್ ಹೇಳಿದ್ದು ಇದೆ ನನಗೆ. ಬೇರೆಯವರು ಹೋಗಿ ಕೇಳಿದಾಗ ನನಗೆ ಗೊತ್ತಿಲ್ಲ, ನಾನು ಖುದ್ದು ಕೇಳಿದಾಗ ರೇಟ್ ಇದ್ದಿದ್ದು ಹೌದು. ಇದು ಮಂಜುನಾಥ ಸ್ವಾಮಿಯ ಟೆಂಪಲಲ್ಲೇ ಅಥವಾ ಅಕ್ಕಪಕ್ಕದಲ್ಲೇ ನಡೆದಂಥದ್ದು. ಹಾಗಾಗಿ ಈಗ ಅಂದರೆ ಇದು ಸುಮಾರು 100-120 ವರ್ಷದ ಹಿಂದಿಂದು, ಅಂದರೆ ಸುಮಾರು 200-300 ವರ್ಷದ ಹಿಂದಿನ ಇತಿಹಾಸ ಇರುವಂತಹ ಮಂಜುನಾಥ ಸ್ವಾಮಿಯ ಟೆಂಪಲ್ನಲ್ಲಿ ಈಗ ಬಹಳಷ್ಟು ಬದಲಾವಣೆ ಆಗಿದೆ. ಹಣಕ್ಕೋಸ್ಕರ ಸಿಕ್ಕಾಪಟ್ಟೆ ವ್ಯವಹಾರಗಳು ನಡೀತಿದ್ದಾವೆ. ಹಣವೇ ಎಲ್ಲವೂ ಅನ್ನುವಂತಹ ಪರಿಸ್ಥಿತಿಗೆ ಅಲ್ಲಿ ಬಂದಂತಿದೆ. ಅದನ್ನು ನಾವು ಒಪ್ಕೊಳ್ಳೇಬೇಕು. ಮತ್ತು ನಿಜಾಂಶ ಏನು ಹೊರಗಡೆ ಬರಬೇಕು ಅನ್ನುವಂತಹ ಪರಿಸ್ಥಿತಿ ನಮಗೂ ಇದೆ. ಹಾಲಿಗೆ ಹಾಲು, ನೀರಿಗೆ ನೀರು ಆಗಲಿ. ಇಲ್ಲಿ ಜಾತಿ ಧರ್ಮವನ್ನು ಅಡ್ಡ ತರೋದು ಬೇಡ. ನಮಗೂ ಆ ಸ್ಥಾನಕ್ಕೆ ಹೋದರೆ ಮತ್ತೆ ಆ ಪವಿತ್ರತೆ ಕಾಣಬೇಕು ಅಂತೇಳಂದರೆ ಇದರಲ್ಲಿ ಏನು ಸತ್ಯ ಮತ್ತು ಅಸತ್ಯಗಳ ಮಧ್ಯೆ ಏನು ಜೂಜಾಟ ನಡೀತಾ ಇದೆ, sameer md ಅವರು ಹೇಳಿದ್ದು ನಿಜಾನೋ ಅಥವಾ ಕೀರ್ತಿಯವರು ವಿಡಿಯೋಗಳನ್ನು ಮಾಡ್ತಿದ್ದಾರೆ, ಅದ್ರ ಬಗ್ಗೆನೇ ನಾನು ಯಾಕೆ ಪದೇ ಪದೇ ಹೇಳ್ತಿದ್ದೀನಿ ಅಂತ ಆ ವಿಡಿಯೋಗಳನ್ನು ನಾನು ನೋಡಿದ್ದೀನಿ. ಹಾಗಾಗಿ ಅವರು ಹೇಳಿದ್ದು ಸರಿಯೇನಾ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತಹ ಎಲ್ಲ ಕ್ಲಿಪ್ಪುಗಳು ನಿಜವಾ, ಅಥವಾ ವೀರೇಂದ್ರ ಹೆಗ್ಗಡೆ ಪರಿವಾರ ಏನು ಹೇಳ್ತಿದೆ ಅದು ನಿಜವಾ, ನ್ಯೂಸ್ನಲ್ಲಿ ಬರುವಂಥದ್ದು ನಿಜವಾ? ಆದರೆ ಈ 15 ದಿನದಲ್ಲಿ ಏನು ನ್ಯೂಸ್ ಮಾಧ್ಯಮದಲ್ಲಿ ಬಾಕಿ ಎಲ್ಲ ಮಾಧ್ಯಮದಲ್ಲಿ ಈ ವಿಚಾರ ಬರ್ತಾ ಇದೆಯೋ ಹೊರತು ಇದಕ್ಕಿಂತ ಮೊದಲು sameer md ಅವರ ಏನು ಟೀಮ್ ಇತ್ತು ಆ ಟೀಮ್ ಹೇಳಿದ್ದನ್ನು ಮಾತ್ರ ಯೂಟ್ಯೂಬ್ನಲ್ಲಿ ಬರ್ತಿತ್ತು, ಬಿಟ್ಟರೆ ಬಾಕಿ ಯಾವುದನ್ನು ಬರ್ತಿರಲಿಲ್ಲ. ಈಗ ಸೋಷಿಯಲ್ ಮೀಡಿಯಾದಿಂದ ಹಿಡ್ಕೊಂಡು ನ್ಯೂಸ್ ಮಾಧ್ಯಮ, ಪೇಪರ್ ಮಾಧ್ಯಮದಲ್ಲೆಲ್ಲವೂ ಇದರ ತನಿಖೆ ಆಗ್ತಾ ಇದೆ ಅಂದ ಮಾತ್ರದಲ್ಲಿ ಏನೋ ಒಂದು ಇದೆ. ಬೆಂಕಿ ಇದ್ದ ಮೇಲೆ ಹೊಗೆ ಇರುತ್ತೆ, ಬೂದಿ ಮುಚ್ಚಿರ್ಬೋದು, ಉಬ್ಬಿಸಿ ಅದನ್ನು ಬೆಂಕಿಯನ್ನು ಹಚ್ಚುವಂಥ ಕೆಲಸವನ್ನು ಮಾಡಬೇಕು. ಆ ಬೆಂಕಿಯ ಒಳಗಡೆ ಸತ್ಯವನ್ನು ಹುಡುಕಬೇಕು. ಆದರೆ ಅದು ಆಗತ್ತಾ ಕಾದು ನೋಡಬೇಕು. ಕಾನೂನಿನ ಕೈಯಲ್ಲಿ ಇದರ ಕತ್ತಿಯನ್ನು ಕೊಟ್ಟಾಗಿದೆ. ಅದನ್ನು ಹರಿತವಾಗಿ ಮಾಡಿ ಅದರ ಬಗ್ಗೆ ತಿಳುವಳಿಕೆಯನ್ನು ತಗೊಂಡು ಅದನ್ನು ಹಣಿದು ಸರಿಯಾಗಿ ಕೊಯ್ಯುವ ಲೆಕ್ಕದಲ್ಲಿ ಮಾಡಿಕೊಂಡು ಅದನ್ನು ತಗೊಂಡು ಬರುತ್ತೆ ಕಾನೂನು. ಜನರಿಗೆ ಇದರ ಬಗ್ಗೆ ಇಲ್ಲ, ಈ ರೀತಿ ಇಲ್ಲ, ನೀವು ಹೇಳಿದ್ದೆ ತಪ್ಪು ಅಂತ sameer md ಅವರಿಗೆ ಹೇಳತ್ತೋ, ಅಥವಾ sameer md ಅವರು ಹೇಳಿದ್ದು ನಿಜ, ಇಲ್ಲಾಗಿರೋದು ಅಪರಾಧಗಳು ಬಹಳ ಇವೆ, ಈ ಮನುಷ್ಯ ಏನು ಅನಾಮಿಕವಾಗಿ ಬಂದು ನಾನು ಇಲ್ಲಿ ಹೆಣಗಳನ್ನು ಹೂತಿದ್ದೇನೆ ಅಂತ ಹೇಳಿದಾನೋ ಅವನು ನಿಜಾನೋ, ಇದೆಲ್ಲದನ್ನು ತಿಳುವಳಿಕೆ ತಗೊಂಡು ಆ ನಂತರ ಮಾತಾಡಿದರೆ ಭಾಳಷ್ಟು ಉತ್ತಮ. ಒಂದಿಷ್ಟು ಫೇಸ್ಬುಕ್ನಲ್ಲಿ ಫೋಟೋಗಳು ಬರ್ತಾವೆ, sameer md ಅವರು ನಿಮಗೆ ಓಕೆನಾ ಅಥವಾ ಕೀರ್ತಿ ಓಕೆನಾ ಅಂತ. ನಾನು ಈಗಲೇ ಇದನ್ನು ಯಾವುದನ್ನು ಇವರೇ ಸರಿ ಅವರೇ ಸರಿ ಅಂತ ಹೇಳೋದಿಲ್ಲ. ನ್ಯಾಯ ಬಂದ ಮೇಲೆ ಈ ಫೋಟೋಗಳು ಬಂದರೆ ಇಂಥವರೇ ಸರಿ ಇಂಥವರು ತಪ್ಪು ಅಂತ ಹೇಳ್ಬೋದು. ಮನಸ್ಸ ಇಚ್ಛಾ ಬರೆದು ಅದಕ್ಕೊಂದಿಷ್ಟು ಕಮೆಂಟ್ ಬರೆಯೋದು ಸುಲಭ. ಆದರೆ ನನ್ನ ವೀಡಿಯೋನ ನೀವು ಯಾರು ಹಾಕಬಾರ್ದು ಅಂತ ಹೋಗಿ ಕೋರ್ಟಿಂದ ನೋಟಿಸ್ ತರೋದಾಗಲಿ, ಅಥವಾ ಇಷ್ಟೆಲ್ಲ ವ್ಯವಸ್ಥೆಗಳಾದರೂ ಕೂಡ ಒಂದು ಕಮೆಂಟ್ಸನ್ನು ಮಾಡ್ದೇ ಸುಮ್ಮನೆ ಇರೋದೆಲ್ಲ ನೋಡಿದ್ರೆ ಬಹಳಷ್ಟು ಡೌಟ್ಫುಲ್ಗಳು ಬರೋದು ಸತ್ಯ. ಹಾಗಂತ ನಾನು ಹಿಂದೂ ಧರ್ಮವನ್ನು ಆಧರಿಸುವಂಥವನು, ಅದರ ಜೊತೆಯನ್ನೇ ಬೆಳೆದಂಥವನು, ಅದೇ ಧರ್ಮದಲ್ಲಿ ಹುಟ್ಟಿದಂಥವನು. ಹಾಗಾದರೂ ಕೂಡ ಸತ್ಯ ಸತ್ಯನೇ. ಸತ್ಯದ ಮುಂದೆ ಧರ್ಮನೂ ನಿಲ್ಲೋದಿಲ್ಲ. ನಾನು ಹೇಳೋದು ಇಷ್ಟೇ, ಮನುಷ್ಯ ಉಳಿದ್ರೆ ಧರ್ಮ, ಧರ್ಮದಿಂದ ಮನುಷ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಧರ್ಮ ಉಳಿಬೇಕು ಅಂದರೆ ಮನುಷ್ಯ ಉಳಿಬೇಕು ಮೊದಲು. ಮನುಷ್ಯನನ್ನು ಸಾಯಿಸಿ ಧರ್ಮವನ್ನು ಉಳಿಸ್ತೇನೆ ಅನ್ನೋದು ತಪ್ಪು. ಹಾಗಂತ 450 ಜನರ ಹೆಣಗಳು ಏನು ಉರುಳಿದಾವೆ ಅಂತ ಹೇಳ್ತಿದ್ದಾರೆ, ಅವರ ಜೀವನಕ್ಕೆ ಯಾವುದು ಬೆಲೆ ಇಲ್ವಾ? ಹಾಗಾದರೆ ಅವರು ನಿಜಾನೇ ಆಗಿದ್ದರೆ, ಅಕಸ್ಮಾತ್ ಅಲ್ಲಿ ಕೊಲೆಗಳು ಆಗಿ ಮಣ್ಣಾಗಿದ್ದಾವೆ, ಹೆಣಗಳು ಮಣ್ಣಾಗಿದ್ದಾವೆ ಅಂದರೆ ಅದಕ್ಕೆ ಸಾಕ್ಷಿ ಇದೆ ಅಂತಾದರೆ ಅವರಿಗೆ ನ್ಯಾಯ ಸಿಗೋದು ಬೇಡವಾ? ಇಲ್ಲಿ ನೀವು ಧರ್ಮವನ್ನು ಹುಡುಕಿ ಆ ಏನು ವಿಷಯ ಆಗ್ತಿದೆ ಅದನ್ನು ಮುಚ್ಚಿ ಹಾಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅಂತ ನನಗನ್ಸುತ್ತೆ. ಹಿಂದೂ ಧರ್ಮವನ್ನು ಸೈಡಿಗೆ ಇಟ್ಟು ಈ ತನಿಖೆ ಆಗಲಿ, ಯಾರಿಗೆ ಏನಾಗುತ್ತೋ ಸಜಾ ಆಗಲಿ ಅನ್ನುವಂತಹ ವಿಷಯಗಳನ್ನು ತಲೆಯಲ್ಲಿ ಹಾಕ್ಕೊಳ್ಬೇಕು ಅನ್ನೋದು ನನ್ನ ವಿಚಾರ. ಇದಾಗಿತ್ತು ಸಣ್ಣ ವಿಡಿಯೋ, ಆದರೂ 16-17 ನಿಮಿಷದ ವಿಡಿಯೋ ಆಗೋಯ್ತು. ನನ್ನ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ನಾನು ಹೇಳಿದ್ದೀನಿ. ನಿಮಗೆ ಬಿಟ್ಟಿದ್ದು ನಿರ್ಣಯ ತಗೊಳ್ಳೋದು. ಯಾಕಂತೇಳಂದರೆ ನಾನು ಹೇಳೋದನ್ನು ಹೇಳಿದ್ದೀನಿ, ನಿಮಗೆ ಅದು ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಪದೇ ಪದೇ ಕೊನೆಯಲ್ಲಿ ಹೇಳೋದು, ಧರ್ಮವನ್ನು ಅಡ್ಡ ತರಬೇಡಿ. ಧರ್ಮ ತಮ್ಮ ಕೆಲಸವನ್ನು ಅದು ಕಾಯಮ್ಮಾಗಿ ಮಾಡ್ಕೊಳ್ತಾ ಇರುತ್ತೆ. ಕಾನೂನಿಗೆ ಬಿಡೋಣ, ಕಾನೂನು ಅವರವರ ಕೆಲಸವನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡತ್ತೆ ಅನ್ನುವಂತಹ ಭಾವ ನಂದು. ಹಾಗಂತ ಕಾನೂನನ್ನು ಖರೀದಿ ಮಾಡುವಷ್ಟು ಶ್ರೀಮಂತರು ಈ ಜಗತ್ತಿನಲ್ಲಿ, ಈ ದೇಶದಲ್ಲಿ ಭಾಳಷ್ಟು ಜನ ಇದ್ದಾರೆ, ಆ ಪ್ರಶ್ನೆ ಬೇರೆ. ಆದರೆ ಕೊನೆಯಲ್ಲಿ ನಮಗೆ ನಿರ್ಣಯ ಸಿಗೋದು ಅಲ್ಲೇ, ಅದನ್ನು ಬಿಟ್ಟರೆ ನಮ್ಮ ಹತ್ರ ಬೇರೆ ದಾರಿ ಇಲ್ಲ. ಹಾಗಾಗಿ ಕಾಯೋಣ, ಕಾದು ನೋಡೋಣ ನಿರ್ಣಯ ಏನು ಬರುತ್ತೆ ಅಂತ. ಅಲ್ಲಿಯವರೆಗೂ ಅವರು ದೊಡ್ಡವರು, ಇವರು ದೊಡ್ಡವರು, ಧರ್ಮ ದೊಡ್ಡದು ಅಥವಾ ಧರ್ಮ ಗುರುಗಳು ದೊಡ್ಡವರು, ಅವರಿದ್ರೇ ನಮ್ಮ ಜೀವನ, ಇಲ್ಲ ಅಂದರೆ ನಾವು ಸರ್ವನಾಶ ಆಗೋಗ್ತೀವಿ, ಹಾಗೆ ಹೀಗೆ ಅಂತ ಏನು ಕಮೆಂಟ್ಸನ್ನು ಹಾಕ್ತಾ ಇದ್ದೀರಿ, ಅದೆಲ್ಲೂ ಆಗದದು. ಮನಸ್ಸ ಇಚ್ಛ ಏನೋ ಒಂದು ಬರಿತೀವಿ, ಅದೇ ಸತ್ಯ ಅನ್ನೋದು ಆಗೋದಿಲ್ಲ. ಅದಕ್ಕೆ ನಿರ್ಣಯ ಆ ಮಂಜುನಾಥನೇ ಕೊಡ್ತಾನೆ ಅನ್ನೋದನ್ನು ಕೇಳ್ತಾ ಹೇಳ್ತಾ ಆ ದೇವರಿಗೂ ಕೂಡ ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಕೊಡುವಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Kannada Kasturi bro Raghavendra Krishna ಶೇಟ್ ಕಡೆಯಿಂದ ಕೋಟಿ ಕೋಟಿ ನಮನ. ಸಿಗೋಣ ಮತ್ತೊಂದು ವಿಡಿಯೋದ ಜೊತೆ, ಅಲ್ಲಿಯವರೆಗೂ ಧನ್ಯವಾದಗಳು.